ಚೀನಾ ಮತ್ತೊಮ್ಮೆ ಸುದ್ದಿಯಲ್ಲಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ ಚೀನಾದಲ್ಲಿ ಮತ್ತೊಂದು ಪಿಡುಗು ಸ್ಫೋಟ, ತುರ್ತು ಪರಿಸ್ಥಿತಿ ಎನ್ನುವ ಸುದ್ದಿಗಳು ಎಲ್ಲೆಡೆ ಹರಡ್ತಾ ಇವೆ ಮತ್ತು ಇದು ಸಹಜವಾಗಿ ನಮ್ಮೆಲ್ಲರ ಎದೆಬಡಿತವನ್ನ ಜಾಸ್ತಿ ಮಾಡಿದೆ. ಐದು ವರ್ಷಗಳ ಹಿಂದೆ ಚೀನಾದಲ್ಲಿ ಸ್ಫೋಟವಾದ ಒಂದು ವೈರಸ್ ಹೇಗೆ ಜಗತ್ತನ್ನ ಕಾಡಿತು, ಅದು ನಮ್ಮ ಬದುಕನ್ನ ಹೇಗೆ ಬದಲಿಸಿತು ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇದೇ ಚೀನಾದಲ್ಲಿ ಸ್ಫೋಟವಾದ ವೈರಸ್ಗಳ ಸರಮಾಲೆಯಲ್ಲಿ ಬಹಳ ಸುದ್ದಿಯಲ್ಲಿರೋದು ಹ್ಯೂಮನ್ ಮೆಟಾನಿಮೋ ವೈರಸ್ H M P V ಅಂತ. ಈ ವೈರಸ್ ಮೊದಲು ಕಂಡುಬಂದಿದ್ದು ಎರಡು ಸಾವಿರದ ಒಂದರಲ್ಲಿ ನೆದರ್ಲ್ಯಾಂಡ್ ದೇಶದಲ್ಲಿ. ಈ H M P V ಹೆಚ್ಚಾಗಿ ಐದು ವರ್ಷದ ಒಳಗಿನ ಮಕ್ಕಳಿಗೆ ಸೋಂಕನ್ನ ತಗುಲಿಸುತ್ತೆ. ಇದರ ಜೊತೆಗೆ ವೃದ್ಧರಲ್ಲಿ ಮತ್ತು ರೋಗ ನಿರೋಧಕ ಶಕ್ತಿ ಕ್ಷೀಣಿಸಿದ ಪರಿಸ್ಥಿತಿಯಲ್ಲಿ ಇರುವಂತಹವರಿಗೆ ತಗುಲುತ್ತೆ. ಸೋಂಕು ತಗುಲಿದ ಬಹಳಷ್ಟು ಜನರಲ್ಲಿ ಇದು ಮುಖ್ಯವಾಗಿ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂದ್ರೆ ಮೂಗು, ಬಾಯಿ, ಗಂಟಲು, ಸೈನಸ್, ಧ್ವನಿಪೆಟ್ಟಿಗೆಯನ್ನು ಒಳಗೊಂಡಂತಹ ಭಾಗಗಳಿಗೆ ವ್ಯಾಪಿಸುತ್ತೆ. ಆದರೆ ಕೆಲವರಲ್ಲಿ ಮಾತ್ರ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂದ್ರೆ ಶ್ವಾಸನಾಳ, ಬ್ರಾಂಕೈ, ಶ್ವಾಸಕೋಶಗಳು, ಡಯಾಫ್ರಾಮ್ಗಳನ್ನು ಒಳಗೊಂಡಂತಹ ಭಾಗಗಳಿಗೆ ವ್ಯಾಪಿಸುತ್ತೆ. ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ಗೆ ಸೋಂಕು ತಗುಲಿದ ರೋಗಿಗಳಲ್ಲಿ ಸಾಮಾನ್ಯವಾಗಿ ಕೆಮ್ಮು, ನೆಗಡಿ, ಜ್ವರದಂತಹ ಸಾಮಾನ್ಯ ಲಕ್ಷಣಗಳು ಕಂಡುಬರ್ತವೆ ಮತ್ತು ಅಮೆರಿಕನ್ ಲಂಗ್ ಅಸೋಸಿಯೇಷನ್ನ ವರದಿಗಳ ಪ್ರಕಾರ ಸಾಮಾನ್ಯ ನೆಗಡಿ, ಕೆಮ್ಮಿನಂತೆ ಐದರಿಂದ ಆರು ದಿನಗಳಲ್ಲಿ ಇದು ವಾಸಿಯಾಗ್ಬಿಡುತ್ತೆ. ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ಗೆ ತಗುಲುವ ಬಹಳಷ್ಟು ರೋಗಗಳು ನಮ್ಮ ರೋಗ ನಿರೋಧಕ ಶಕ್ತಿಯ ಹೋರಾಟದ ಪರಿಣಾಮ ತಾವೇ ವಾಸಿಯಾಗಿ ಬಿಡ್ತವೆ. ಆದರೆ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ಗೆ ತಗುಲುವ ಸೋಂಕುಗಳು ಯಾವಾಗಲೂ ತೀವ್ರತೆಯಿಂದ ಕೂಡಿರ್ತವೆ. ಅದರಂತೆಯೇ ಈ human metapneumovirus pneumonia, bronchiolitis ಹಾಗೆಯೇ ತೀವ್ರವಾದ ಅಸ್ತಮಾ ದಾಳಿಯಂತಹ ಲಕ್ಷಣಗಳು ಉಲ್ಬಣ ಆಗುವಂತೆ ಮಾಡ್ತವೆ ಮತ್ತು ಇದು ಕೆಲವರಲ್ಲಿ ಮಾರಕವಾಗ್ಬೋದು. ಸಂಶೋಧನಾ ಪ್ರಕಟಣೆಗಳು ಹೇಳಿರುವಂತೆ ಈ ಸೋಂಕು ತಗುಲಿದ ಐದು ಪ್ರತಿಶತ ಜನರಲ್ಲಿ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ಗೆ ಸೋಂಕು ಹರಡುತ್ತೆ ಮತ್ತು ಇದು ಎರಡು ವರ್ಷದ ಒಳಗಿನ ಮಕ್ಕಳಲ್ಲಿ ಸೋಂಕಿನ ತೀವ್ರತೆ ಹೆಚ್ಚಾಗುವ ಸಾಧ್ಯತೆ ಇರ್ತದೆ. ಈ ಸೋಂಕು ಹೇಗೆ ಹರಡುತ್ತೆ? ಇದು ಸೋಂಕು ತಗುಲಿದ ವ್ಯಕ್ತಿ ಕೆಮ್ಮಿದಾಗ ಅಥವಾ ಸೀನಿದಾಗ ಹೊರಸೂಸುವ ಹನಿಗಳಿಂದ ಹರಡುತ್ತೆ. ಅದೇ ರೀತಿ ಸೋಂಕು ತಗುಲಿದ ವ್ಯಕ್ತಿಗಳ ಜೊತೆಗೆ ಹತ್ತಿರ ಸಂಪರ್ಕ ಮಾಡೋದ್ರಿಂದ ಸೋಂಕಿತರ ಹನಿಗಳು ತಗುಲಿದ ವಸ್ತುಗಳನ್ನು ಮುಟ್ಟಿ ಅವು ನಮ್ಮ ಮೂಗು ಅಥವಾ ಬಾಯಿಯಿಂದ ನಮ್ಮ ದೇಹವನ್ನು ಸೇರಿಕೊಂಡಾಗ ಈ ಸೋಂಕು ತಗುಲುತ್ತೆ.
ಈ ಸೋಂಕನ್ನು ತಡೆಯೋದು ಹೇಗೆ? ಕನಿಷ್ಠ ಇಪ್ಪತ್ತು ಸೆಕೆಂಡುಗಳ ಕಾಲ ಸಾಬೂನು ಮತ್ತು ನೀರಿನಿಂದ ನಮ್ಮ ಕೈಗಳನ್ನು ಪದೇ ಪದೇ ತೊಳ್ಕೊಳ್ಬೇಕು. ತೊಳೆಯದ ಕೈಗಳಿಂದ ನಮ್ಮ ಕಣ್ಣು, ಮೂಗು ಅಥವಾ ಬಾಯಿಗೆ ಸ್ಪರ್ಶಿಸುವುದನ್ನು ತಪ್ಪಿಸಬೇಕು. ಸೋಂಕು ತಗುಲಿದ ವ್ಯಕ್ತಿಗಳಿಂದ ಆದಷ್ಟು ದೂರವಿರಬೇಕು. ಕೆಮ್ಮುವಾಗ ಮತ್ತು ಸೀನುವಾಗ ಕರವಸ್ತ್ರವನ್ನು ಬಳಸಬೇಕು ಅಥವಾ ಕನಿಷ್ಠ ಪಕ್ಷ ಕೈಯನ್ನು ಅಡ್ಡ ಇಟ್ಕೊಳ್ಬೇಕು. ಸೋಂಕಿತರ ಜೊತೆಗೆ ಯಾವುದೇ ವಸ್ತುಗಳನ್ನು ಹಂಚ್ಕೋಬಾರ್ದು. ಆದಷ್ಟು ಜನಗಳು ಗುಂಪಾಗಿರುವ ಸ್ಥಳಗಳನ್ನು ನಾವು ತಪ್ಪಿಸ್ಬೇಕು. ಮುಖಕ್ಕೆ ಮಾಸ್ಕನ್ನು ಧರಿಸಬೇಕು. ಸೋಂಕಿತ ಹನಿಗಳು ತಗುಲಿರಬಹುದಾದಂಥ ಎಲ್ಲ ವಸ್ತುಗಳನ್ನು ಸ್ಯಾನಿಟೈಸ್ ಮಾಡಬೇಕು. ಇದರ ಚಿಕಿತ್ಸೆ ಹೇಗೆ? ಈ ವೈರಸ್ ಅನ್ನು ಕಂಡುಹಿಡಿದು ಬಹಳ ವರ್ಷಗಳು ಕಳೆದಿಲ್ಲ ಮತ್ತು ಇಲ್ಲಿಯವರೆಗೆ ಇದು ಯಾವುದೇ ತುರ್ತು ಪರಿಸ್ಥಿತಿಗಳನ್ನು ತಂದಿಲ್ಲವಾದ್ದರಿಂದ ಈ ವೈರಸ್ನ ಸೋಂಕಿಗೆ ನಿರ್ದಿಷ್ಟ ಚಿಕಿತ್ಸೆಗಳು ಇಲ್ಲದಿರೋದು ಸ್ವಲ್ಪ ಆತಂಕ ಮಾಡುವಂಥ ವಿಚಾರ. ಭಯ ಬೇಡ, ಆದರೆ ಮುನ್ನೆಚ್ಚರಿಕೆ ಇರಲಿ. ಈ ವೈರಸ್ ಹೆಚ್ಚಾಗಿ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ಗೆ ತಗುಲೋದ್ರಿಂದ ಇದು ತೀವ್ರ ತರನಾದ ರೋಗ ಲಕ್ಷಣಗಳನ್ನು ತರುವಂತಹ ಸಂಭವ ಬಹಳ ಕಡಿಮೆ ಇರುತ್ತೆ. ಇದು ಸಾಮಾನ್ಯ ನೆಗಡಿ, ಕೆಮ್ಮಿನಂತೆ ತನ್ನಷ್ಟಕ್ಕೆ ತಾನೇ ವಾಸಿಯಾಗುವಂತಹ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಈ ವೈರಸ್ ಋತುವಿಗೆ ತಕ್ಕಂತಹ ಸಾಮಾನ್ಯ ರೋಗವನ್ನು ತರುವಂತಹ ರೋಗಾಣುವಾಗಿದ್ದು, ಬೇಸಿಗೆಯಲ್ಲಿ ಇದು ಉಪಟಳ ಕೊಡುವಂತಹ ಸಾಧ್ಯತೆ ಕೂಡ ಬಹಳ ಕಡಿಮೆ ಆಗಿರುತ್ತೆ. ಹಾಗಾದರೆ ಇದರಿಂದ ಅಪಾಯಗಳೇನು? ವೈರಸ್ಗಳು ಬೇಗನೆ ಮ್ಯೂಟೇಟ್ ಅಂದರೆ ಪರಿವರ್ತನೆಗೊಳ್ತವೆ. ಆದ್ದರಿಂದ ಈ ವೈರಸ್ ಪರಿವರ್ತನೆಗೊಂಡಿದ್ದರೆ ಅದು ಮಾರಕವಾಗ್ಬೋದು ಅಥವಾ ಮಾರಕ ಆಗದೇನೂ ಇರ್ಬೋದು. ಚೀನಾ ದೇಶವು ಯಾವಾಗಲೂ ಪಾರದರ್ಶಕತೆಯನ್ನು ಹೊಂದಿಲ್ಲ. ಇದನ್ನು ನಾವು ಕೋವಿಡ್ ಸಂದರ್ಭದಲ್ಲಿ ಕೂಡ ನೋಡಿದ್ದೇವೆ. ಆದ್ದರಿಂದ ಚೀನಾಗೆ ಉಪಟಳ ನೀಡಿರುವ ಈ ವೈರಸ್ನ ತೀವ್ರತೆಯ ಬಗ್ಗೆ ಯಾವುದೇ ಮಾಹಿತಿಯನ್ನ ನಾವು ನಂಬೋದು ಬಹಳ ಕಷ್ಟ. ಕೋವಿಡ್ನಂತೆ ಈ ವೈರಸ್ ಕೂಡ ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳಲ್ಲಿ ಸ್ಫೋಟಗೊಂಡಿದೆ ಮತ್ತು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಚೀನಾ ಹೊಸ ವರ್ಷವನ್ನ ಆಚರಿಸುತ್ತೆ. ಆದ್ದರಿಂದ ಸರ್ಕಾರವು ಈಗಿನಿಂದಲೇ ಹೊರ ದೇಶದಿಂದ ಬರುವಂತಹ ಪ್ರತಿಯೊಬ್ಬರ ಮೇಲೆ ನಿಗಾ ವಹಿಸಬೇಕು. ಅವರನ್ನ ಪರೀಕ್ಷಿಸದ ಹೊರತು ದೇಶದ ಒಳಗೆ ಬಿಟ್ಕೊಳ್ಬಾರ್ದು. ಉಳಿದಂತೆ ಈ ವೈರಸ್ ಪರಿವರ್ತನೆಗೊಂಡಂತಹ ವೈರಸ್ ಆಗದಿರಲಿ ಅಂತ ಆಶಿಸೋಣ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಅಂತ ನೀವು ಭಾವಿಸಿದ್ರೆ, ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ, ಸಂಬಂಧಿಕರೊಂದಿಗೆ ಇದನ್ನು ಶೇರ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಹಾಗೆಯೇ ಇಂತಹ ಇನ್ನಷ್ಟು ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಒತ್ತಿ. ಆಗ ನಾವು ಪ್ರಕಟಿಸುವಂಥ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ನಿಮ್ಮ ಬೆಂಬಲ ನಮಗೆ ಅತ್ಯಂತ ಪ್ರೇರಣಾದಾಯಕ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.